ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ನವೆಂಬರ್ 2ನೇ ತಾರೀಕು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ದ್ವಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನ ಪ್ರತಿಯೊಂದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿಸರ್ಜನೆಯನ್ನ ಯಾವ ದಿನ, ಯಾವ ಸಮಯದಲ್ಲಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವರು ಪ್ರಶ್ನೆ ಕೇಳಿದ್ರಿ, ಈ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನ ಮಾಡಲೇಬೇಕಾ ಅಂತ. ನಮ್ಮಲ್ಲಿ ಎಲ್ಲ ರೀತಿಯ ಹಬ್ಬ ಆಚರಣೆಗೂ ಕೂಡ ಒಂದೊಂದು ಮಹತ್ವ ಇದೆ. ಅದೇ ರೀತಿಯಲ್ಲೇ ತುಳಸಿ ಹಬ್ಬಕ್ಕೂ ಕೂಡ ಅದರದ್ದೇ ಆದಂಥ ಮಹತ್ವ ಇದೆ. ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂತಂದರೆ ತುಳಸಿ ಹಬ್ಬದ ಆಚರಣೆ ಮಾಡಲೇಬೇಕು. ಪ್ರತಿ ಮನೆಯಲ್ಲೂ ಕೂಡ ತುಳಸಿ ಪೂಜೆ ಪ್ರತಿನಿತ್ಯ ನಡೀತಾನೆ ಇರಬೇಕು. ನಮ್ಮ ಕಣ್ಣಿಗೆ ಕಾಣಿಸುವಂಥ ಸಾಕ್ಷಾತ್ ದೇವರು ಅಂದರೆ ಒಂದು ಸೂರ್ಯ, ಚಂದ್ರ, ಹಾಗೆ ಮಹಾಲಕ್ಷ್ಮಿ ಸ್ವರೂಪದಲ್ಲಿರುವಂಥ ಈ ತುಳಸಿ ದೇವಿ. ಹಾಗಾಗಿ ಪ್ರತಿದಿನ ಪೂಜೆ ಮಾಡಬೇಕು. ಅದೇ ರೀತಿ ವರ್ಷಕ್ಕೆ ಒಂದು ಸಲ ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ತುಳಸಿ ವಿವಾಹವನ್ನು ಕೂಡ ಮನೆಯಲ್ಲಿ ಮಾಡಬೇಕು. ಶಾಸ್ತ್ರೋಕ್ತವಾಗಿ ಪದ್ಧತಿ ಪ್ರಕಾರ ಮಾಡೋದಕ್ಕೆ ಬರಲ್ಲ ಅನ್ನೋರು ಸಿಂಪಲ್ಲಾಗಿ ನೀವು ಎಷ್ಟು ತಿಳ್ಕೊಂಡಿದ್ದೀರೋ ಅಷ್ಟರ ಮಟ್ಟಿಗೆ ಆ ದಿನ ಆ ಒಂದು ಶುಭ ಮುಹೂರ್ತದಲ್ಲಿ ನೀವು ಸರಳವಾಗಿ ಪೂಜೆ ಮಾಡೋದ್ರಿಂದನೂ ಕೂಡ ಆ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಮನೆಗಳಲ್ಲಿ ಯಾವಾಗಲೂ ದೇವತಾ ಕಾರ್ಯಗಳು, ಶುಭ ಕಾರ್ಯಗಳು ನಡೀತಾನೆ ಇರಬೇಕು. ಹಾಗೆ ಆ ನೆಪದಲ್ಲಿ ದಾನ ಮಾಡೋದು, ಅತಿಥಿ ಸತ್ಕಾರ ಮಾಡೋದು ಇದೆಲ್ಲ ಕೂಡ ಒಳ್ಳೆ ಫಲಗಳನ್ನು ತಂದುಕೊಡುತ್ತೆ. ಈಗಾಗಲೇ ನೀವು ತುಳಸಿ ಹಬ್ಬದ ಶುಭ ಮುಹೂರ್ತ ಯಾವುದು ಅಂತ ತಿಳ್ಕೊಂಡಿದ್ದೀರಾ. ನವೆಂಬರ್ 2ನೇ ತಾರೀಕು ಭಾನುವಾರ ಸಂಜೆ 5ರಿಂದ 7 ಗಂಟೆ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆದರೆ 6 ಗಂಟೆಗೆ ರಾಹುಕಾಲ ಮುಗಿಯುತ್ತೆ. ಆಮೇಲೆ ನೀವು ಪೂಜೆನ ಪ್ರಾರಂಭ ಮಾಡ್ಕೋಬೋದು. ಅಲ್ಲಿ ತನಕ ನೀವು ಎಲ್ಲ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಆಮೇಲೆ ನೀವು 6 ಗಂಟೆಗೆ ದೇವರ ದೀಪ ಹಚ್ಚಿ ನಿಮ್ಮ ಪೂಜೆನ ಪ್ರಾರಂಭ ಮಾಡಬಹುದು. ಪೂಜೆ ಎಲ್ಲ ಮುಗಿದ್ಮೇಲೆ ಹೆಣ್ಮಕ್ಳನ್ನೆಲ್ಲ ಕರೆದು ನೀವು ತಾಂಬೂಲ ಪ್ರಸಾದ ಎಲ್ಲನೂ ಕೊಟ್ಟು ಎಲ್ಲರೂ ಕೂಡ ಬಂದು ಹೋದ್ಮೇಲೆ ಕೆಂಪಾರತಿ ಮಾಡಿ. ಒಂದು ಇಬ್ಬರಾದರೂ ಹೆಣ್ಮಕ್ಳು ಸೇರಿಕೊಂಡು ಕೆಂಪಾರತಿ ಮಾಡಿ. ತಾಯಿ ಮಗಳು, ಅತ್ತೆ ಸೊಸೆ ಈ ರೀತಿ ಮಾಡಬಹುದು. ಅಕ್ಕ ತಂಗಿಯರು ಮಾಡಬಹುದು. ಯಾರೂ ಇಲ್ಲ ಅಂದರೆ ಒಬ್ಬರೇ ಕೂಡ ಮಾಡಿ, ಅಥವಾ ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನಾದರೂ ಸೇರಿಸ್ಕೊಂಡು ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಳಸಿ ವಿವಾಹವನ್ನು ಮಾಡಿರ್ತೀವಲ್ವ, ಹಾಗಾಗಿ ನವ ದಂಪತಿಗಳಿಗೆ ಇಬ್ಬರು ಆರತಿ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ಅಕಸ್ಮಾತ್ ಯಾರು ಇಲ್ಲ ಅಂತಂದರೆ ಒಬ್ಬರೇ ಕೂಡ ಆರತಿ ಮಾಡಬಹುದು. ಅಥವಾ ಕೊನೆಯದಾಗಿ ಯಾರು ಬರ್ತಾರೆ ಕುಂಕುಮಕ್ಕೆ ಆ ಹೆಣ್ಮಗಳನ್ನು ಕೂಡ ನೀವು ಸೇರಿಸ್ಕೊಂಡು ಕೆಂಪಾರತಿ ಮಾಡಿ. ಕೆಂಪಾರತಿ ಮಾಡೋದಕ್ಕೆ ಒಂದು ತಟ್ಟೆಯಲ್ಲಿ ನೀರನ್ನ ಹಾಕೋಬೇಕು. ಅದಕ್ಕೆ ಅರಿಶಿಣ ಕುಂಕುಮ ಎರಡನ್ನೂ ಕೂಡ ಹಾಕಬೇಕು. ಮತ್ತು 2 ತುಪ್ಪದ ದೀಪಗಳನ್ನು ಇಟ್ಕೋಬೇಕು. ಚಿಕ್ಕ ಚಿಕ್ಕ ದೀಪಗಳನ್ನು ಇಟ್ಕೊಂಡು ಅದರಲ್ಲಿ ಒಂದೊಂದು ತುಪ್ಪದ ಬತ್ತಿಯನ್ನು ಹಾಕೋಬೇಕು. ಒಂದು ಅಥವಾ 2 ದೀಪಗಳನ್ನು ಇಟ್ಕೋಬೋದು. ಅದನ್ನು ಇಬ್ಬರು ಹೆಣ್ಮಕ್ಳು ಹಿಡ್ಕೊಂಡು ಆರತಿ ಮಾಡಬೇಕು. ಆ ಕೆಂಪಾರತಿ ನೀರನ್ನು ತುಳಸಿ ಗಿಡಕ್ಕೆ ಮುಟ್ಟಿಸ್ಬೇಕು. ಆ ನಂತರ ಅದನ್ನು ಅಲ್ಲೇ ಇಟ್ಬಿಡಿ, ಪರವಾಗಿಲ್ಲ, ಪಕ್ಕದಲ್ಲಿ ಇಡಿ. ದೀಪಗಳು ಉರಿದು ತಣ್ಣಗಾಗೋವರೆಗೂ ಆಮೇಲೆ ಬೇಕಾದರೆ ರಾತ್ರಿ 9 ಗಂಟೆ ಮೇಲೆ ಆ ನೀರನ್ನು ಹೊರಗಡೆ ಚೆಲ್ಬೋದು, ಬಾಗಿಲಿಗೆ ಅಡ್ಡವಾಗಿ ಹಾಕ್ಬೋದು. ಆ ನಂತರ ಮೊದಲು ಗಣಪತಿಯಿಂದ ಶುರು ಮಾಡಿ ಗಣಪತಿ ವಿಗ್ರಹನ ಅಲಗಾಡಿಸಿ, ದೀಪಗಳನ್ನೆಲ್ಲ ಅಲಗಾಡಿಸಿ, ಬಲಭಾಗದಿಂದ ಹೂವನ್ನು ತೆಗೆದು ಪಕ್ಕಕ್ಕೆ ಹಾಕಿ, ಮತ್ತು ತುಳಸಿ ಪಾಟನ್ನು ಕೂಡ ಅಷ್ಟೇ ಹೂವು ಗೆಜ್ಜೆ ವಸ್ತ್ರನ ತೆಗೆದು ಪಕ್ಕಕ್ಕೆ ಹಾಕಿ ಪಾಟನ್ನು ಅಲಗಾಡಿಸ್ಬೇಕು. ಆಮೇಲೆ ಅದನ್ನೆಲ್ಲ ಹಾಗೆ ಬಿಟ್ಬಿಡಿ. ನೀವು ಪೂಜೆಗಿಟ್ಟಿರುವಂಥ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ನೈವೇದ್ಯಕ್ಕೆಲ್ಲ ಏನಿಟ್ಟಿದ್ದೀರಾ ಅದನ್ನೆಲ್ಲ ತೆಗೆದುಬಿಡಿ. ಅಂದರೆ ರಾತ್ರಿನೇ ಅದನ್ನೆಲ್ಲ ತೆಗಿಬೋದು ಅಂತ ನಾನು ಹೇಳ್ತಾ ಇರೋದು. ದೀಪಗಳು ಇನ್ನೂ ಉರಿತಾ ಇದ್ದರೆ ಅದನ್ನು ಹಾಗೆ ಬಿಟ್ಬಿಡಿ. ಎಣ್ಣೆ ಅಥವಾ ತುಪ್ಪ ಇರೋ ತನಕ ದೀಪಗಳು ಉರಿತಾ ಇರುತ್ತೆ. ಅದನ್ನೆಲ್ಲ ಅಲುಗಾಡಿಸಿ ಹಾಗೆ ಬಿಟ್ಬಿಡಿ. ಮಾರನೇ ದಿನ ಬೆಳಗ್ಗೆ ಕಾರ್ತಿಕ ಸೋಮವಾರ ಇರುತ್ತೆ. ಮಾರನೇ ದಿನ ಬೆಳಗ್ಗೆ ಕಾರ್ತಿಕ ಸೋಮವಾರ ಇರುತ್ತೆ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಮತ್ತೆ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ದೇವಿಗೆ ನೈವೇದ್ಯಕ್ಕಿಟ್ಟು, ಅಂದರೆ ತುಳಸಿ ಗಿಡದ ಮುಂದೆ ನೈವೇದ್ಯಕ್ಕಿಟ್ಟು ದೀಪಗಳನ್ನೆಲ್ಲ ಹಚ್ಚಿ ಪೂಜೆ ಮಾಡಬೇಕು. ಒಂದು 5-10 ನಿಮಿಷ ಬಿಟ್ಟು ನೀವು ಅದನ್ನೆಲ್ಲ ಕೂಡ ತೆಗಿಬೋದು. ವಿವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ, ತುಳಸಿ ಪೂಜೆಯಲ್ಲಿ ಗಣಪತಿಯನ್ನು ಇಡಬಹುದಾ ಅಂತ. ಗಣಪತಿಗೆ ತುಳಸಿಯನ್ನು ಹಾಕಬಾರ್ದು ಅಷ್ಟೇ, ಆದರೆ ಎಲ್ಲ ಪೂಜೆಗಳಿಗೆ ಅಗ್ರಸ್ಥಾನ ಪಡ್ಕೊಂಡಿರೋದು ಗಣಪತಿನೇ. ಮೊದಲು ಗಣಪತಿಗೆ ಪೂಜೆ ಮಾಡಿ ಆ ನಂತರನೇ ಬೇರೆ ಪೂಜೆ ಮಾಡೋದು. ಹಾಗಾಗಿ ಗಣಪತಿ ವಿಗ್ರಹ ಇಡ್ಬೋದು, ಏನೂ ತಪ್ಪಿಲ್ಲ. ದೀಪಗಳಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ದೀಪ ಹಚ್ಬೋದು. ದೀಪಗಳಿನ್ನೂ ಉರಿತಾ ಇದ್ದರೆ ಅದನ್ನೆಲ್ಲ ಪಕ್ಕಕ್ಕೆ ತೆಗೆದಿಡಿ. ಮತ್ತು ಒಂದೊಂದಾಗಿ ನೀವು ತೆಗಿಬಹುದು. ನೀವೇನೆಲ್ಲ ಇಟ್ಟಿದ್ದೀರಾ, ಬಳೆ, ಬ್ಲೌಸ್ ಪೀಸು ಈ ಥರದನ್ನೆಲ್ಲ ಇಟ್ಟಿರೋದನ್ನೆಲ್ಲ ಮೊದಲು ತೆಗೀರಿ. ಅದನ್ನೆಲ್ಲ ನೀವೇ ಉಪಯೋಗಿಸ್ಕೋಬಹುದು. ಬ್ಲೌಸ್ ಪೀಸ್ ಏನಾದರೂ ನೀವು ಯೂಸ್ ಮಾಡಲ್ಲ ಅಂದರೆ ನೀವು ಬೇರೆ ಯಾರಿಗಾದ್ರೂ ಕೂಡ ಕೊಡ್ಬೋದು. ಬಳೆಗಳು ಅಷ್ಟೇ, ನೀವು ಒಂದು ಎರಡಾದ್ರೂ ಹಾಕೋಬೇಕು. ಮಿಕ್ಕಿದ್ದನ್ನು ಬೇಕಾದರೆ ಬೇರೆಯವರು ಕೊಡಿ. ಮತ್ತು ಇನ್ನು ತುಳಸಿ ಗಿಡಕ್ಕೆ ಕಟ್ಟಿರುವಂಥ ಅರಿಶಿನ ಕೊಂಬು ಅದು ಗಿಡದಲ್ಲೇ ಇದ್ದರೂ ಏನೂ ತೊಂದರೆ ಇಲ್ಲ. ಅಥವಾ ಅದನ್ನು ಬಿಚ್ಚಿ ಅದೇ ಮಣ್ಣೊಳಗಡೆ ಅದನ್ನು ಹಾಕ್ಬೋದು. ಅಥವಾ ಸ್ವಲ್ಪ ದಿನ ಹಾಗೆ ಬಿಟ್ಟರೂ ಕೂಡ ಅದು ಹಾಗೆ ಮಣ್ಣಲ್ಲಿ ಸೇರಿಕೊಳ್ಳುತ್ತೆ. ಬೆಟ್ಟದ ನೆಲ್ಲಿಕಾಯಿ ಗಿಡನೂ ಅಷ್ಟೇ, ನೀವು ಅದನ್ನು ನಿಧಾನವಾಗಿ ತೆಗಿಬೇಕು. ಆದರೆ ಎಲೆಗಳೆಲ್ಲ ಉದುರ್ತಾ ಇರುತ್ತೆ. ಒಂದು ದಿನ ಆದ್ರೇ ಅದು ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗಿರುತ್ತೆ, ಅದ್ರ ಎಲೆ ಎಲ್ಲ ಉದುರ್ತಾ ಇರುತ್ತೆ. ನೀಟಾಗಿ ಅದರ ಎಲೆನೆಲ್ಲ ಉದುರಿಸ್ಕೊಂಡು ಒಂದು ಪೇಪರ್ನಲ್ಲಿ ಅದನ್ನು ನೀವು ಎತ್ತಿಟ್ಕೊಂಡು ಎಲ್ಲ ಗಿಡದ ಪಾಟ್ಗಳಿಗೂ ಕೂಡ ಅದನ್ನು ಹಾಕಿ, ತುಂಬ ಒಳ್ಳೆಯದು. ಆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆನಲ್ಲೇನಾದರೂ ನೆಲ್ಲಿಕಾಯಿಗಳಿದ್ದರೆ ಅದು ಚೆನ್ನಾಗಿದ್ದರೆ ನೀವು ಅದನ್ನು ಜ್ಯೂಸ್ ಮಾಡಿಕೊಂಡು ಅಥವಾ ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂದರೆ ಅದನ್ನೆಲ್ಲ ಕಟ್ ಮಾಡಿ ಎಲ್ಲ ಗಿಡಗಳಿಗೂ ಕೂಡ ಹಾಕಿ ತುಳಸಿ ಗಿಡಕ್ಕೂ ಕೂಡ ಹಾಕ್ಬೋದು. ನೀವೇನಾದರೂ ತುಳಸಿ ಗಿಡದ ಮುಂದೆ ಅರಿಶಿಣದ ಗಣಪತಿ ಏನಾದರೂ ಮಾಡಿದರೆ ಆ ಗರಿಕೆನೂ ಕೂಡ ಗಿಡಕ್ಕೆ ಹಾಕಿ ಅಥವಾ ಯಾರೂ ತುಳಿದೇ ಇರೋ ಜಾಗದಲ್ಲೂ ಹಾಕ್ಬೋದು. ಆ ಅರಿಶಿಣನ ಒಂದು ಬಟ್ಲಲ್ಲಿ ಹಾಕಿ ಪುಡಿ ಮಾಡಿ ಇಟ್ಕೊಳ್ಳಿ. ಅದು ಸ್ವಲ್ಪ ನೆರಳಲ್ಲೇ ಒಣಗಿದ್ರೆ ಪ್ರತಿದಿನ ನೀವು ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬೋದು. ಇನ್ನು ಆರತಿ ಮಾಡೋದಕ್ಕೆ ಅಂತ ಉಪಯೋಗಿಸಿರೋಂಥ ನೆಲ್ಲಿಕಾಯಿ ಕೂಡ ಅಷ್ಟೇ, ನೀವು ಅದನ್ನು ಜ್ಯೂಸ್ ಮಾಡ್ಕೋಬೋದು ಅಥವಾ ಅಡುಗೆಗೆ ಯೂಸ್ ಮಾಡ್ಬೋದು ಅಥವಾ ಕಟ್ ಮಾಡಿ ಗಿಡಗಳಿಗೆ ಹಾಕ್ಬೋದು. ಸೋಮವಾರ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ ರಾಹುಕಾಲ ಇರುತ್ತೆ. ನೀವು ವಿಸರ್ಜನೆ ಮಾಡೋದಾದರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಮಾಡಿ, ಇಲ್ಲ ಅಂದರೆ 9 ಗಂಟೆ ಮೇಲೆ ಮಾಡಬಹುದು.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾನುವಾರ ರಾತ್ರಿ 9 ಗಂಟೆ ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ, ಆಮೇಲೆ ಬಂದು ನೀವು ಎಲ್ಲನೂ ಕೂಡ ಕದಲಿಸಿ ಹಾಗೆ ಬಿಟ್ಬಿಡಿ. ನೈವೇದ್ಯಕ್ಕೆ ಇಟ್ಟಿರುವಂಥ ಪದಾರ್ಥಗಳು ಮತ್ತು ಹಣ್ಣುಗಳು, ತೆಂಗಿನಕಾಯಿ ನೀವೇನು ಇಟ್ಟಿದ್ದೀರೋ ಅದನ್ನೆಲ್ಲ ತೆಗೆದುಬಿಡಿ. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟು ದೀಪಗಳನ್ನೆಲ್ಲ ಹಚ್ಚಿ ಆನಂತರ ಪೂಜೆ ಮಾಡಿ ಕರ್ಪೂರ ಎಲ್ಲ ಬೆಳಗಿ ಒಂದು 5-10 ನಿಮಿಷ ಬಿಟ್ಟು ಆಮೇಲೆ ನೀವು ಅದನ್ನು ವಿಸರ್ಜನೆ ಮಾಡಬೇಕು. ಸೋಮವಾರ ಬೆಳಗ್ಗೆ 7ರಿಂದ 9 ಗಂಟೆ ರಾಹುಕಾಲ ಇರುತ್ತೆ. ಹಾಗಾಗಿ ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ವಿಸರ್ಜನೆ ಮಾಡ್ಬೋದು, ಅಥವಾ 9 ಗಂಟೆ ಮೇಲೆ, ಬೆಳಗ್ಗೆ 9 ಗಂಟೆ ಮೇಲೆ ಕೂಡ ವಿಸರ್ಜನೆ ಮಾಡ್ಬೋದು. ತುಳಸಿ ವಿಸರ್ಜನೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಲ್ವಾ? ನಿಮಗೇನೇ ಡೌಟ್ ಇದ್ದರೂ ಕಮೆಂಟಲ್ಲಿ ಕೇಳಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?